ಈ ಒಂದೆರಡು ಮುಸ್ರೆ ತೊಳೆದಿಕ್ಕಿ ಜಲ್ದು ಅಡುಗೆ ಮಾಡ್ಬೇಕು ಹೋಗಿ. ಹಾ, ಸೀತಾ ನೀರ್ ತರಕ್ ಹೋದ್ಲು, ತರಲೇ ಇಲ್ಲ. ಹಾ, ತಿಕ್ಕಿಕ್ತಾ ಇದೀನಿ ತೊಳೆಯೋಣ ಅಂತ ನೋಡ್ತಾ ಇದ್ರೆ ನೀರ್ ತರಂಗಿಲ್ಲ, ನೀರೆಲ್ಲ ಖಾಲಿ ಆಗಿದಾವೆ. ಗೌರಮ್ಮ, ಗೌರಮ್ಮ, ಏನ್ ಮಾಡ್ತಾ ಇದ್ಯಮ್ಮ? ಯಮ್ಮ, ಚೆನ್ನಾಗಿದ್ಯೇನಮ್ಮ? ಇದೇನಿದು ಇದ್ಕಿದ್ದಂಗೆ ಬಂದ್ಬಿಟ್ಟಿದ್ಯಾ? ಏನ್ ಸಮಾಚಾರ? ಎಲ್ಲ ಚೆನ್ನಾಗಿದ್ರೆ? ನಾವೆಲ್ಲ ಚೆನ್ನಾಗಿದ್ದೀವಮ್ಮ, ನಿಂದೇನ್ ಕತೆ? ಹಾ, ಅಲ್ಲ, ಯಾವಾಗ ನೋಡಿದ್ರು ನೀನೇ ಮುಸ್ರೆ ತೊಳಿತಿರ್ತೀಯ, ನೀನೇ ಅಡಿಗೆ ಮಾಡ್ತಿರ್ತೀಯ. ಹಾ, ಎಲ್ಗೋಗ್ಯಾಳ ಅವಳು? ಹಾ, ಜಿಲೇಬಿ ಯಾಕಮ್ಮ ಇದ್ದಾಳೆ ಒಳಗೆ? ಹಾ, ಯಾಕೆ? ದಡ್ಡ ಮುಂಡೆ, ದಡ್ಡ ಮುಂಡೆ, ನಿನಗೆ ಬುದ್ಧಿ ಏನಾಗೈತಿ? ಐದಾಳಂತೆ ಐದಾಳೆ ಅಂತಾನೆ ನೀನ್ ಮುಸ್ರೆ ತೊಳಿತಾ ಇದ್ಯಾ? ಅವಳ ಮುಸ್ರೆ ತೊಳೆ ಕಿಕ್ಕು. ಹಾ, ನೀನ್ ಯಾಕೆ ಎಲ್ಲ ತಲೆ ಮೇಲೆ ಕೂತ್ಕೊಂಡು ಮಾಡಕ್ ಹೋಗ್ತೀಯಾ? ಹಾ? ಅಯ್ಯೋ ಯಮ್ಮ, ಅವಳು ಅವನ್ ಪಾಪನ್ನ ಮನಗಿಸ್ತಾ ಇದ್ದಾಳೆ. ಅವ್ನು ಅಳ್ತಿದ್ದ, ಅದಕ್ಕೆ ಅವಳೇ ತೊಳಿತಾ ಇದ್ಲು. ತೊಳಿತೀನಿ ಬಿಡೆ ಗೌರಿ, ನಾನೇನ್ ಅಂತಂದ್ಲು. ನಾನು ಅವ್ನು ಅಳ್ತಿದ್ನಲ್ಲ, ನಾನು ಎತ್ಕೊಂಡಿದ್ದೆ ಒಂದ್ ಕ್ಷಣ ಹೊತ್ತು. ನಂತಾಗೆ ಸುಮ್ಮನಿರಲ್ಲ ಅವನು, ಅವ್ರಮ್ಮ ಇರ್ಬೇಕು ಅವನಿಗೆ. ಅದಕ್ಕೆ ಅವ್ನಿಗೆ ಸಾಲು ಕೂಡ್ಸಿ ಹೋಗಿ ಮನಗ್ಸೋಗು ಅಂತ ಹೇಳಿ ನಾನು ಅವಳನ್ನ ಕಳಿಸಿ ಮುಸ್ರೆ ತೊಳಿತಾ ಇದ್ದೀನಿ. ಹಾ, ಅಷ್ಟೇನೆ, ನೀನ್ ಯಾಕೆ ಹಂಗಾಡ್ತೀಯ? ಅವಳು ಎಲ್ಗೋದ್ಲು ಇನ್ನಾದ್ನಿ? ಅವಳು ನಿಕ್ಬೇಕಾಯ್ತು ಮುಸ್ರೆ ತೊಳಿಯಕ್ಕೆ. ಹಾ, ಅಯ್ಯೋ ಯಮ್ಮ, ಅವಳು ನೀರ್ ತರಕ್ ಹೋಗ್ಯಾಳೆ. ಹಾ, ಅದಕ್ಕೆ ನಾನು ಮುಸ್ರೆ ಎಲ್ಲ ತಿಕ್ಕಿ ನೀರ್ ತರ್ಲಿ ಅಂತೇಳಿ ಕಾಯ್ತಾ ಇದ್ದೆ ಅಷ್ಟೇನೆ. ಅಷ್ಟೊಳಗ್ ಬಂದೆ. ಬಾ ಸುಮ್ಮನೆ. ಹಾ, ನೀನು ಇದನ್ನೆಲ್ಲ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ, ಬಾ ಒಳಕ್ಕೆ ಹೋಗೋಣ. ಅಲ್ವೇ, ನೀನು ಈ ಮನೆಗೆ ಹಿರಿ ಸೊಸೆ, ನೀನ್ ಅಂತದ್ರಾಗೆ ಅವ್ರನ್ನೆಲ್ಲರನ್ನು ಕುಕ್ಕಮಕ್ ಬಿಟ್ಟು ನೀನು ಇಂಥ ಚಾಕ್ರಿ ಕೆಲಸ ಎಲ್ಲ ಮಾಡ್ತೀಯಲ್ಲೇ? ಹಾ, ಅಯ್ಯೋ, ಹಿರಿ ಸೊಸೆನೋ ಕಿರಿ ಸೊಸೆನೋ, ಒಟ್ನಲ್ಲಿ ನಮ್ಮನೆ ತಾನೇ, ನಮ್ಮನೆ ಕೆಲಸ ತಾನೇ ನಾನು ಮಾಡ್ತಾ ಇದ್ದೀನಿ. ಹಾ, ಸುಮ್ಮನೆ ಬಾ, ನೀನು ಇಂಥದಕ್ಕೆಲ್ಲ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ. ನಾನು ಇಂಥ ಅಹಂಕಾರದಿಂದನೇ ಇಷ್ಟು ದಿನನ ದೌಲತ್ ಮಾಡ್ಕೊಂಡು ನೆಮ್ಮದಿ ಇಲ್ದಂಗಾಗಿತ್ತು. ಈಗ ಎಷ್ಟು ಚೆನ್ನಾಗಿದ್ದೀನಿ ಗೊತ್ತಿ, ಎಲ್ಲರ ಜೊತೆಗೆ ಹೊಂದ್ಕೊಂಡು. ಹಾ, ಬಾ ಸುಮ್ಮನೆ, ನಿನಗೆ ಗೊತ್ತಿಲ್ಲ ನಾನು ಇವಾಗ ಎಷ್ಟು ಚೆನ್ನಾಗಿದ್ದೀನಿ ಅಂತಾನೆ. ಹಾ, ಹ್ಮ್, ಚೆನ್ನಾಗಿದ್ಯಾ ಚೆನ್ನಾಗಿದ್ಯಾ, ನೋಡ್ತಾ ಇದ್ದೀನಲ್ಲ, ಈ ಮನೆಗೆ ಮನೆ ಕೆಲಸದಳ ತರ ಬಿದ್ದಿದ್ಯಾ ಅಷ್ಟೇನೆ. ಹಾ, ಚೆನ್ನಾಗಿದ್ದಾಳಂತೆ, ನಡಿ. ಅಯ್ಯೋ, ಮನೆ ಕೆಲಸದಾಳಂತ ಯಾಕಮ್ಮ ಅಂತೀಯ? ನಾನು ಈ ಮನೆ ಸೊಸೆನೆ, ನಮ್ಮ ಅತ್ತೆನ ಇವಾಗ ನನ್ನ ಚೆನ್ನಾಗಿ ನೋಡ್ಕೊಂತಾರೆ, ನನ್ನ ಗಂಡನೂ ಅಷ್ಟೇನೆ. ಹ್ಞೂ, ಎಷ್ಟು ಚೆನ್ನಾಗಿ ಮಾತಾಡ್ತಾರೆ. ಜಿಲೇಬಿನೂ ನನ್ನ ಇಬ್ರು ಒಂದೇ ತರ ನೋಡ್ಕೊಂತಾರೆ. ಹಾ, ನೀನು ಅದ್ರಾಗ ಏನು ಅನುಮಾನ ಪಡಕ್ ಹೋಗ್ಬೇಡ. ನಮ್ಮ ಮನೆ ಕೆಲಸ ನಾನು ಮಾಡ್ತಾ ಇದ್ದೀನಿ. ಹಾ, ನಾನೇನೇನು ಯಾರ್ದೋ ಮನೆಗೆ ಮನೆ ಕೆಲಸದಾಳಾಗಿಲ್ಲ. ಹಾ, ಅಲ್ಲ, ನಿಮ್ಮ ಮನೆಗೆ ನಿಮ್ಮ ಸೊಸೆ ಮಾಡ್ತಾಳೆ ತಾನೆ? ಎಲ್ಲ ಅತ್ತಿಗೆ ಎಲ್ಲ ಮಾಡ್ತಾರೆ ತಾನೆ? ಹಾ, ಮಾಡ್ತಾಳಮ್ಮ, ಮಾಡ್ತಾಳೆ. ಮತ್ತೆ ಯಾರಿಚ್ಚಿ ಮಾಡ್ತಾಳೆ? ಅವಳೇ ಮಾಡ್ಬೇಕು ಮತ್ತೀಗ. ಹಾ, ಮತ್ತೆ ಹಂಗಿದ್ಮೇಲೆ ನಾನು ಈ ಮನೆ ಸೊಸೆ ತಾನೆ? ಈ ಮನೆ ಸೊಸೆ ನಾನಾದ್ಮೇಲೆ ಅದಕ್ಕೆ ಅಲ್ಲಿ ಹೆಂಗ್ ಮಾಡ್ತಾರೋ ನನ್ನ ತವ್ರ ಮನೆಗೆ, ನಾನು ಇಲ್ಲಿ ನನ್ನ ಗಂಡನ ಮನೆಗೆ ಹಂಗೆ ಮಾಡ್ಬೇಕು ತಾನೆ? ಹಾ? ಏ, ನೀನು ಒಬ್ಬಳೇ ಸೊಸೆ ಆಗಿದ್ರೆ ನಾನೇನ್ ಕೇಳ್ತಾ ಇರ್ಲಿಲ್ಲ. ನಿಮ್ಮ ಮನೆ ಕೆಲಸ ನೀನು ಮಾಡ್ತೀಯ ಮಾಡಮ್ಮ ಅಂತಿದ್ದೆ. ಆದ್ರೆ ಇನ್ನೊಬ್ಳು ನಿನ್ ಸವತಿ ಬೇರೆ ಇದ್ದಾಳಲ್ಲ. ಹಾ, ಅದಕ್ಕೆ ಹೇಳೋದು ಎಲ್ಲ ನೀನೇ ಮಾಡಬೇಡ ಅಂತಾನ. ಹಾ, ಅವಳು ಮಾಡ್ತಾಳ ಕಣಮ್ಮ. ಏನಂದ್ರೆ ನಮ್ಮ ಪಾಪು ಇದಾನಲ್ಲ, ಅವ್ನು ನೋಡ್ಕೋಬೇಕಲ್ಲ. ಹಾ, ಅವಳು ಅವ್ನು ನೋಡ್ಕೊಂತಾಳೆ, ನಾನು ಮನೆ ಕೆಲಸ, ಈ ಮೊಸರು ತೊಳೆಯೋದು, ಬಟ್ಟೆ ಪಟ್ಟೆ ಒಗೆಯೋದು ಅವೆಲ್ಲ ಮಾಡ್ತೀನಿ ಅಷ್ಟೇನೆ. ಹಾ, ಬಾ ಒಳಕ್ ಹೋಗೋಣ. ಅಲ್ಲ, ಇದ್ಕಿದ್ದಂಗೆ ಬಂದ್ಬಿಟ್ಟಿದ್ಯಾ, ಏನ್ ಸಮಾಚಾರ?
ಅದೇ ಕಣೆ ಗೌರಮ್ಮ, ಅವಾಗ ಇಲ್ಲಿ ಗಂಡನ್ ಕೊಟ್ಟನು ಜಗಳ ಮಾಡ್ಕೊಂಡು, ಅಲ್ಲಿ ನಿಮ್ಮ ಅಣ್ಣ ತಗೋ ಜಗಳ ಮಾಡ್ಕೊಂಡು ನೀನು ಸಾಕಮ್ಮನ ಮನೆಗೆ ಹೋಗಿದ್ದಲ್ಲ, ಅವಾಗ ಸಾಕಮ್ಮ ನಿನ್ನ ಒಡವೆ ಎಲ್ಲ ಕಿತ್ಕೊಂಡು ಕೊಟ್ಟಿರ್ಲಿಲ್ವಲ್ಲ? ಹ್ಞೂ, ಕೊಟ್ಟಿರ್ಲಿಲ್ಲ. ಇವಾಗೇನು ಕೊಟ್ಲಾ? ಹ್ಞೂ ಕಣೆ, ಒಡವೆ ಏನ್ ಕೊಡ್ಲಿಲ್ಲ, ಅದು ದುಡ್ಡು ಕೊಟ್ಲು. ಹ್ಞೂ, ಅದಕ್ಕೆ ನಿನಗೆ ಕೊಟ್ಟೋಗಣ ಅಂತ ಬಂದೆ, ಹಂಗೆ ಮಾತಾಡ್ಸ್ಕೊಂಡಂಗು ಆಗುತ್ತೆ ಅಂತನ. ಹೌದೇನಮ್ಮ, ಸಾಕಮ್ಮ ನನ್ನ ಒಡವೆ ದುಡ್ಡು ಕೊಟ್ಬಿಟ್ಲಾ? ಅಯ್ಯಯ್ಯೋ, ನಾನು ಅಂದ್ಕೊಂಡಿರ್ಲಿಲ್ಲ ಅವಳು ದುಡ್ಡು ವಾಪಸ್ ಕೊಡ್ತಾಳೆ, ಒಡವೆ ಕೊಡ್ತಾಳೆ ಅಂತಾನ. ಹ್ಮ್, ಅದೆಲ್ಲ ಹೆಂಗಮ್ಮ? ಅತ್ಗೆ, ಅತ್ಗೆ, ನೀರ್ ತಂದಿದ್ದೀನಿ, ಬಕೆಟ್ನ ಕೊಯ್ಲಾ? ಹ್ಞೂ, ಬಕೆಟ್ನ ಕೊಯ್ದು ಇನ್ನೊಂದ್ ಬಿನ್ಗೆ ತಗೊಂಬಂದು ಇಳಿಸು. ಹ್ಮ್, ನಾನ್ ಬಂದು ತೊಳಿತೀನಿ ಆಮೇಲೆ. ಹಾ, ಬಾರಮ್ಮ, ನೀನ್ ಒಳಕ್ ಹೋಗೋಣ. ಅತ್ತೆ ಬಂದ್ಬಿಟ್ಟಿದ್ದಾರೆ ಯಾವಾಗ್ಲೇನ? ಅತ್ತೆ, ಯಾವಾಗ ಬಂದ್ರಿ? ಚೆನ್ನಾಗಿದ್ದೀರಾ? ಹ್ಞೂ ನಮ್ ಸೀತಾ, ಚೆನ್ನಾಗಿದ್ದೀನಿ. ನೀನ್ ಚೆನ್ನಾಗಿದ್ಯಾ? ಇಳಿಸು ಬಿಂಗೆನ ಕೆಳಕ್ಕೆ. ಹಾ, ಈಗಿನ ಬಂದೆ ನಾನು. ಹೌದಾ ಅತ್ಗೆ? ಹೇ, ಅತ್ತೆನ ಕರ್ಕೊಂಡು ಹೋಗ್ರಿ ಒಳಕ್ಕೆ, ನಾನೇನೆ ಮುಸ್ರೆ ಎಲ್ಲನ ತೊಳ್ಕೊಂಬರ್ತೀನಿ, ಹೋಗ್ರಿ ನೀವು ಕರ್ಕೊಂಡು. ಅತ್ತೆಗೆ ಯಾತಾದ್ರೂ ಟೀನೋ ಕಾಫಿನೋ ಇಲ್ಲಾಂದ್ರೆ ಅವ್ರು ಏನ್ ಕೇಳ್ತಾರೋ ಅದನ್ನ ಮಾಡ್ಕೊಡಿ ಹೋಗಿ, ನಾನೆಲ್ಲ ತೊಳ್ಕೊಂಬರ್ತೀನಿ ಈ ಮುಸ್ರೆನ. ಸರಿ ಆಯ್ತು ಕಣೆ ಸೀತಾ, ಹಂಗೆ ಮಾಡೋಣ ಹೇಳು. ಅಮ್ಮ ಬಾ, ಅವಳು ತೊಳ್ಕೊಂಬರ್ತಾಳೆ, ನಿನಗೆ ಕಾಫಿನೋ ಟೀನೋ ಕಾಸು ಕೊಡ್ತೀನಿ, ಬಾ ಕೋಕ ಬಾ, ಒಳಕ್ ಹೋಗೋಣ. ಆಗಳಿ ಇವಳು ಮಹಾರಾಣಿ ತರ ಕುಕ್ಕೊಂಡಿದ್ದಾಳೆ, ಪಾಪು ನಿಂತ್ಕೊಂಡಿದ್ದಾಳೆ, ಜಿಲೇಬಿ ಅಂತ ಹೇಳ್ತಿದ್ದೆ. ಹಾ, ಅಯ್ಯೋ ಅಮ್ಮ, ಇಷ್ಟೊತ್ತು ಎದ್ದಿದ್ದ, ಈಗ ಮನಸ್ಸು ಬಂದು ಕುತ್ಕೊಂಡಿರ್ಬೇಕೇನೋ ಅಷ್ಟೇನೆ. ಹಾ ಜಿಲೇಬಿ, ಮನಿಕಂಡೆ ಕರ್ಣ? ಹ್ಞೂ ಗೌರಿ, ಇವಾಗಿನ ಮನಿಕಂಡ, ಅದಕ್ಕೆ ನಾನು ಬಂದು ಕೂತ್ಕೊಂಡೆ. ಹ್ಞೂ, ಎಲ್ಲಿ ಮುಸ್ರೆ ತೊಳೆದೆ? ನಾನು ಹೋಗಿ ತೊಳಿಲ್ಲ, ದೊಡಮ್ಮ ಬಂದ್ಬಿಟ್ಟಿದ್ದಾರೆ. ದೊಡಮ್ಮ ಚೆನ್ನಾಗಿದ್ದೀರಾ? ಅಣ್ಣ, ಅತ್ತಿಗೆ, ಪಾಪು ಎಲ್ಲ ಚೆನ್ನಾಗಿದ್ದಾರಾ? ಹ್ಞೂ ನಮ್ಮ, ಎಲ್ಲ ಚೆನ್ನಾಗಿದ್ದಾರೆ. ಹಾ, ನೀನ್ ಚೆನ್ನಾಗಿದ್ಯಾ? ಎಲ್ಲಿ ನಿಮ್ಮ ಅತ್ತೆ? ಅತ್ತೆ ಇಲ್ಲೆಲ್ಲೋ ಹೊರಗಡೆ ಹೋಗಿದ್ದಾರೆ. ಬರ್ರಿ, ಕುತ್ಕೊ ಬರ್ರಿ. ದೊಡಮ್ಮ ಕುತ್ಕೊಳ್ಳಿ. ಹ್ಮ್, ನೀರ್ ತರ್ಲಾ? ನೀರೇನ್ ಬೇಡಮ್ಮ. ಹಾ, ನನ್ಗೇನೇನು ಬಾಯಾರಿಕೆ ಆಗಿಲ್ಲ, ನೀರೇನ್ ಬೇಡ ಬಿಡು. ಹೌದಾ? ಹಂಗಾರೆ ಕಾಪಿನ ಕಾಸ್ಕೊ ಬರ್ತೀನಿ ಹೇಳು. ಹಾ ಜಿಲೇಬಿ, ನಾನೇ ಕಾಸ್ಕೊ ಬರ್ತೀನಿ ಬಿಡು. ಹಾ ಗೌರಿ, ದಡಮ್ಮ ಬಂದಿದ್ದಾರೆ, ನೀನು ಅವ್ರ ಜೊತೆಗೆ ಕುತ್ಕೊಂಡು ಮಾತಾಡ್ತಾ ಇರು, ನಾನೇ ಮಾಡ್ಕೊ ಬರ್ತೀನಿ ಕಾಪಿನ. ಹಾ ಹ್ಞೂ, ಸರಿ ಆಯ್ತು, ಹಂಗೆ ಮಾಡು ಹೋಗು. ಮತ್ತೆ ಅಮ್ಮ, ಹೇಳಲೇ ಇಲ್ಲ ನೀನು. ಅಲ್ಲ, ಸಾಕಮ್ಮಗೆ ಅಷ್ಟೊಂದು ದುಡ್ಡು ಹೆಂಗ್ ಬಂತು ಅಂತಾನ? ಅಯ್ಯೋ ಗೌರಮ್ಮ, ನಿನ್ಗೆ ವಿಷಯ ಗೊತ್ತಿಲ್ಲ ಅಲ್ವೇ? ಹಾ, ಸಾಕಮ್ಮ ಇವಾಗ ಅರಮನೆ ಅರಮನೆ ಅಂತ ಮನೆಯಾಗಿದ್ದಾಳೆ, ದೊಡ್ಡ ಬಂಗ್ಲೆ ತಕೊಂಡಿದ್ದಾಳೆ. ಅವಳು ಸಾಹುಕಾರ ಸಾಕಮ್ಮ ಆಗ್ಯಾವಳೆ. ಮೊದ್ಲಿನಂಗೆ ಕಾಳು ಸಾಕಮ್ಮ, ಸಟ್ಮೂತಿ ಸಾಕಮ್ಮ ಅಲ್ಲ, ಇವಾಗ ಅವಳು ಸಾಹುಕಾರ ಸಾಕಮ್ಮ ಆಗವಳು ಕಣಿ. ಅದಕ್ಕೇನೆ ನಾನು ಹೆಂಗನು ಒಡವೆ ದುಡ್ಡು ಕೊಡ್ಬೇಕಾಗಿತ್ತಲ್ಲ, ಹೋಗಿ ಕೇಳಿ ಕೊಡ್ತಾಳೆ ಅಂತನ ಇಸ್ಕೊಂಬಂದೆ ಹೋಗಿ. ಹೆಂಗ ಕೊಟ್ಲು, ನಾನು ಏನಂತಾಳೋ ಏನೋ ಅಂತನ ಅಂದ್ಕೊಂಡಿದ್ದೆ, ಅದಕ್ಕೆ ನಿನಗೆ ಕೊಟ್ಟು ಹೋಗೋಣ ಅಂತನ ತಕೊಂಬಂದೆ. ಹಾ, 10,000 ರೂಪಾಯಿ ಕೊಟ್ಟವಳೆ. ಆ, ಸಾಕಮ್ಮ ಅಷ್ಟು ದೊಡ್ಡ ಬಂಗ್ಲೆ ತಂಡವಳೆ ಇರಕ್ಕೆ? ಹಾ, ಏನಮ್ಮ ನೀನ್ ಹೇಳ್ತಾ ಇರೋದು? ಹಾ, ನಿಜಾನಾ? ಸಾವುಕಾರ ಸಾಕಮ್ಮ ಆಗ್ಯಾವಳೆ ಈಗ? ಹ್ಞೂ ಕಣೆ ಗೌರಿ, ಅವಳಿಗೆ ಅಲ್ಲೆಲ್ಲ ನಮ್ಮ ಊರಾಗೆ ದಿನಕ್ಕೆ ಹೋಗೋ ಹೊಲ್ದಾಗೆ ಒಂದು ಹುತ್ತೈತಲ್ಲ, ಅಲ್ಲೇನೋ ನಿಧಿ ಸಿಕ್ತಂತೆ ಸಾಕಮ್ಮಗೆ. ಅದಕ್ಕೆ ಈಗ ಬಂಗಾರ ನಾಣ್ಯ ಒಡವೆ ಎಲ್ಲ ಸಿಕ್ತಂತೆ, ಅದ್ರಾಗ ದುಡ್ಡು ಮಾಡ್ಕೊಂಡು ಸಾಹುಕಾರ ಆಗ್ಯಾಳ ಅವಳು. ಅಯ್ಯೋ, ನೋಡ್ಬೇಕು ಅವಳ ಆಡಂಬ್ರನ. ಅಯ್ಯೋ ಅಯ್ಯೋ ಅಯ್ಯೋ, ದಿವಾಗಂತೂ ದಿಮಾಗ್ ಬಂದೈತಿ ಅಂದ್ರೆ ಯಾಕೆ ಹೇಳ್ತೀಯಮ್ಮ? ಹಾ.
ಹೌದೇನಮ್ಮ, ನಿಧಿ ಸಿಕ್ತ ಅವಳಿಗೆ? ಅದಕ್ಕೆ ಹಂಗಾದ್ರೆ ಸಾವುಕಾತಿ ಆಗಿರೋದು. ನೋಡ್ದ ಸಾಕಮ್ಮಗೆ ಅಂತ ಅದೃಷ್ಟ ಬಂದ್ಬಿಟ್ಟೈತಿ. ಹಾ, ಅದಕ್ಕೆ ಮತ್ತೆ ಈಗ ಹೇಳೋದು, ಹಿಂಗಿದ್ದಾರೆ ಹಿಂಗೆ ಇರಲ್ಲ, ಯಾವಾಗ ಯಾರ್ಯಾರಿಗೆ ಅಂತ ಅದೃಷ್ಟ ಬರುತ್ತೋ ಏನೋ ಅಂತ ನಾ ಹೇಳೋದು. ನೋಡ್ದ ಸಾಕಮ್ಮಂದ ಅದೃಷ್ಟನ ಹೆಂಗೈತಿ. ಇಲ್ಲ ನಮ್ ಗೌರಿ, ನಾನೇನೆ ವಾಲೆ ಜುಮ್ಕಿ ತಂದೆ ನಿನಗೆ. ಹಾ, ದುಡ್ಡಿದ್ರೆ ಇರಲ್ಲ ಅಂತ ಹೇಳಿ ನಾನೇ ತಂದೆ ಬರ್ಬೇಕಾರೆ ಹಂಗೇನೆ. ಹಾ, ಟೌನ್ನಾಗೆ. ಅಯ್ಯೋ, ವಾಲೆ ಜುಮ್ಕಿ ಯಾಕೆ ತರಕ್ ಹೋದಮ್ಮ? ಅಲ್ಲ, ದುಡ್ಡು ತಂದಿದ್ಯಾ ಅಂತ ನಾನು ಅನ್ಕೊಂಡ್ರೆ ನೀನ್ ನೋಡಿದ್ರೆ ವಾಲೆ ಜುಮ್ಕಿ ತಂದಿದ್ಯಲ್ಲ. ದುಡ್ಡ ಯಾಕೆ? ಅಲ್ಲ, ನೀನು ಒಡವೆ ದುಡ್ಡು ತಾನೆ ಸಾಕಮ್ಮ ಕೊಟ್ಲು, ಹಂಗೆ ನಾನು ಬರ್ಬೇಕಾರೆ ತಕೊಂಬಂದೆ ವಾಲೆ ಜುಮ್ಕೆನ. ಹಾ, ನೀನ್ ಇನ್ನೇನ್ ತಿರ್ಗಾ ಹೋಗಿ ಟೌನ್ಗೆ ಹೋಗಿ ತಕೊಂಬತ್ತೀಯಾ ಅಂತ ನಾನೇ ತಗೊಂಬಂದೆ. ಹಾ, ಚೆನ್ನಾಗಿದಾವೆ ನೀ ನೋಡಿ. ಅಯ್ಯೋ, ಬಂಗಾರದ ಒಡವೆ ಆದ್ಮೇಲೆ ಚೆನ್ನಾಗಿಲ್ದಂಗಿರ್ತವೆ ನಮ್ಮ. ಹಾ, ದುಡ್ಡು ಕೊಟ್ಟಿಲ್ವಿ? ಹಾ, ಚೆನ್ನಾಗಿದಾವೆ. ಅಲ್ಲ, ದುಡ್ಡು ಕೊಟ್ಟಿದ್ರೆ ಏನನ್ನ ಖರ್ಚಿಗೆ ಗಿರ್ಚಿಗೆ ಆಗೋದು. ನನ್ ಗಂಡ ಕೊಟ್ಟಿದ್ರೆ ಯಾಕನ ಹೊಲ ಪಲ ಗೇಯಿಸಿ ಒಂದಿಟ್ಟು ಬೀಜ ಬಿತ್ತಿಸಿ ಕೂಲಿಯರ್ಗ ಅದಕ್ಕೆ ಇದಕ್ಕೆ ಅಂತೇಳಿ ಒಂದಿಟ್ಟು ಸಾಲ ಮಾಡ್ಕೊಂಡೈತೆ. ಒಂದಿಟ್ಟು ಯಾರಿಗಾನ ಕೊಡೋದಿದ್ರೆ ಕೊಡೋದೇನೋ ಅಂತ ನೀನ್ ದುಡ್ಡು ತಂದು ಕೊಟ್ಟಿದ್ರೆ ಚೆನ್ನಾಗಿರೋದಮ್ಮ. ಹಾ, ಈ ವಾಲೆ ಜುಮ್ಕೆ ತರೋ ಬದಲು. ನನಗೆ ಗೊತ್ತಿತ್ತು ದುಡ್ಡು ತಂದು ಕೊಟ್ರೆ ನೀನ್ ಹಿಂಗೆ ಮಾಡ್ತೀಯ ಅಂತ. ಅದಕ್ಕೆ ಮತ್ತೀಗ ನಾನು ಒಡವೆನೆ ತಂದಿದ್ದು. ಹಾ, ಈ ಒಡವೆನ ಮಾರ್ಗಿರಿ ಆಮೇಲೆ ನಿನ್ ಗಂಡ ಕೊಟ್ಟು ಅವಾಗಿನ ಒಡವೆ ಮಾರ್ದಂಗೆ. ಹಾ, ಸುಮ್ಮನ ನಿನ್ಗೆ ಇಕ್ಕೆ ಮತ್ ಕಲ್ತ್ಕ, ಯಾಕನ ಮದ್ವೆ ಪದ್ವೆ ಹಾಕ್ಕೊಂಡು ಹೋಗಕ್ಕೆ ಚೆನ್ನಾಗಿರ್ತವೆ ಇಕ್ಕೊಂಡು ಹೋಗಕ್ಕೆ. ಹಾ, ಒಂದ್ ಒಡವೆನೂ ಇಲ್ಲ ನಿಂತಾಗೆ ಕಣೆ ಗೌರಿ. ಹಾ, ನನ್ನ ಮಗನ್ ನಾಮಕರಣ ಮಾಡಕ್ಕೆ ನಿನ್ ಕಿವಿ ವಾಲೆ ಜುಮ್ಕೆನೆ ಮಾರಕ್ ಕೊಟ್ಟಿದ್ದೆ. ಈಗಾದ್ರೂ ದೊಡಮ್ಮ ತಂದು ಕೊಟ್ಟವ್ರಲ್ಲ, ಸುಮ್ಮನ ಇಕ್ಕೆ. ಹಾ, ದುಡ್ಡಿದ್ರೆ ಇರಲ್ಲ. ಒಳ್ಳೆ ಕೆಲಸ ಮಾಡಿದೆ ಕಣ್ ದೊಡಮ್ಮ, ಒಡವೆ ತಂದ್ಕೊಟ್ಟು. ಇಲ್ದಿದ್ರೆ ಗೌರಿ ಆ ದುಡ್ಡು ನನ್ನ ಗಂಡನ ಕೈ ಕೊಟ್ಬಿಡೋಳು. ಹಾ, ಯಾಕನ ಖರ್ಚಿಗೆ ಬಳಸ್ಕೊಳ್ರಿ ಅಂತಾನ. ಹಾ ಗೌರಿ, ತಗೊಳ್ರಿ, ಟೀ ಕುಡೀರಿ, ಅಲ್ಲಿ ಇಕ್ಕಿದೀನಿ. ಲೇಬಿ ನೋಡಿ, ಒಲೆ ಜುಮ್ಕೆ ಚೆನ್ನಾಗಿದಾವ? ತುಂಬಾ ಚೆನ್ನಾಗಿದಾವೆ. ಹಾ, ಅದೇ ನಿನ್ನ ಹಳೆವಿದ್ವಲ್ಲ ಹಂಗೆ ಇದಾವಲ್ವೇ ಇವನು? ಹಾ, ಒಂದ್ ಸ್ವಲ್ಪನ. ಹ್ಞೂ, ನಾನು ನೋಡಿದ್ನಲ್ಲ ಹಳೆವ, ಅದಕ್ಕೆ ಅಂತವಾದ್ರೆ ನಮ್ ಗೌರಮ್ಮಗ್ ಚೆನ್ನಾಗಿರ್ತವೆ ಅಂತನ ನಾನು ಹುಡುಕಿ ಅಂತವೇ ತಕೊಂಬಂದೆ. ಹಾ. ಓ, ಕೆಂಚಮ್ಮ ಬಂದವಳು ಯಾವಾಗ್ಲನ? ಯಾವಾಗ ಬಂದೆ ಕೆಂಚಮ್ಮ? ಚೆನ್ನಾಗಿದ್ದೀರಿ ಎಲ್ಲನ? ಹೂನಕ್ಕ, ನಾವೆಲ್ಲ ಚೆನ್ನಾಗಿದ್ದೀವಿ. ಹಾ, ಇವಾಗ ಒಂದ್ ಸ್ವಲ್ಪ ತಾತ್ ಬಂದು. ಹಾ, ನೀನ್ ಚೆನ್ನಾಗಿದೀಯೇ ಇವಾಗ?
ಹ್ಞೂನಮ್ಮ, ನನ್ಗೇನಾಗೈತಿ, ಚೆನ್ನಾಗಿದ್ದೀನಿ. ಇವಾಗ ಹೆಂಗೋ ಇಬ್ರು ಸೊಸೆಯರು ಅನ್ಯೋನ್ಯವಾಗಿ ಎಲ್ಲ ಕೆಲಸನ ಮಾಡ್ಕೊಂಡು ನನ್ನ ಚೆನ್ನಾಗಿ ನೋಡ್ಕೊಂತ ಇದ್ದಾರೆ. ಹಾಂ, ಚೆನ್ನಾಗಿದ್ದೀನಮ್ಮ. ಕಡ್ಲೆಕಾಯಿ ಎಲ್ಲ ಕಿತ್ರೇನಿ ಆದ್ವಿ ಎಲ್ಲನ?
ಹ್ಞೂ, ಕಿತ್ತಿದ್ವಮ್ಮ, ತೂರ್ಬೇಕಾಗಿತ್ತು. ಮಳೆ ಬೇರೆ 2 ದಿವಸ ಹಿಡ್ಕೊಂಡಿತ್ತು, ತೂರಕ್ಕೆ ಆಗಿರ್ಲಿಲ್ಲ, ಟಾರ್ಪಲ್ ಮುಚ್ಚಿದ್ವಿ. ಈಗ ಹೋಗಿ ತೂರ್ಬೇಕು. ಹಾ, ಏನಂದ್ರೆ ನಮ್ ಗೌರಮ್ಮಗೆ ವಾಲೆ ಜುಮ್ಕೆ ಕೊಟ್ಟೋಗೋಣ ಅಂತ ಬಂದಿದ್ದೆ. ಹಾ.
ವಾಲೆ ಜುಮ್ಕೆನಾ? ಇವಾಗ ಯಾಕೆ?
ಯಾಕೆಂದ್ರೆ ನಮ್ ಗೌರಮ್ಮಂತ ಓ ಇದ್ದಿದ್ ಒಡವೆನು ನೀವು ಮಾರ್ಬಿಟ್ರಲ್ಲ. ಹಾ, ಅದಕ್ಕೆ ಅವಳ ತಗೆ ಇವಾಗ ಯಾತು ಇಲ್ಲ ಕಿವೆ ಕಿಕ್ಕೆ ಮಕ್ಕಿ ಅಂತಾನ ನಾವೇ ತಗೊಂಬಂದ್ವಿ. ಹಾ.
ಅಯ್ಯೋ, ನಾವು ಬ್ಯಾಡ ಅಂತಂದ್ರು ಕೇಳಲಿಲ್ಲಮ್ಮ ನಿನ್ನ ಮಗಳೇನೆ. ಮಾರಿ ನಾಮಕರಣ ಮಾಡೋಣ ಅಂತ ಹೇಳಿ ಪಾಪಂದ ಅವಳೇ ಕೊಟ್ಟಿದ್ದು. ಹಾಂ ಬಿಡು, ಈಗಿನ ಯಾಕೆ ತರಕ್ ಹೋದ್ರಿ? ನನ್ನ ಮಗನೇ ಯಾವಾಗನ ಮಾಡ್ಸಕ್ ಮಾಡಿಸ್ತಿದ್ದ. ಹಾಂ.
ಯಾವಾಗ ಮಾಡಿಸ್ತೀರೋ ಏನೋ. ಅಲ್ಲ, ಇರೋ ಒಡವೆನೇ ಮಾರ್ ಕುಕ್ಕೊಂಡಿದ್ರ, ಇನ್ನಿನ್ನೆಲ್ಲಿ ಮಾಡಿಸ್ತೀರಿ ನೀವು? ಹಾ, ಅದಕ್ಕೇನೆ ನಾವೇ ತಂದ್ವಮ್ಮ. ಹಾ, ಕೊಟ್ಟೋಗೋಣಂತ. ಇವನ್ನಾದ್ರೂ ಮಾರ್ಬೇಡ್ರಿ. ನನ್ನ ಮಗಳು ತಾವಿಸ್ಕೊಂಡು. ಹಾ, ನನ್ನ ಮಗಳಿಗೂ ಬುದ್ಧಿ ಇಲ್ಲ, ಕೊಟ್ಟು ಬಿಡ್ತಾಳೆ. ಯಾತನ ಸಾಲ ಗೀಲ ಯಾತನ ಹೊಲ ಗೇಯ್ಸಾಕು, ಹಾ, ಯಾತನ ಮಾಡ್ಬೇಕು ಅಂತಂದ್ರೆ ನನ್ನ ಒಡವೆ ಇದಾವೆ ತಗೊಂಡೋಗಿ ಮಾರ್ಬಿಡ್ರಿ ಅಂತನ ಕೊಟ್ಟು ಬಿಡ್ತಾಳೆ ಗಂಡಗೆ. ಹಾ.
ಆಯ್ತು ಬಿಡಮ್ಮ. ಅಯ್ಯೋ, ನಿನ್ನ ಮಗಳ ಒಡವೆನ ನಾವೇನು ಕೇಳಲ್ಲ, ನನ್ನ ಮಗುಗೂ ಹೇಳ್ತೀನಿ, ಇಸ್ಕಬೇಡಮ್ಮ ಗೌರಮ್ಮತಾಗೆ ಇರೋ ಒಡವೆನ ಅವ್ರ ಅಮ್ಮ ತಂದು ಕೊಟ್ಟೆವಳೆ ಅಂತ ನಾ ಹೇಳ್ತೀನಿ ಬಿಡು. ಹಾಂ, ನೀನೇನು ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ.
ಅಯ್ಯೋ ಯಮ್ಮ, ತಂದು ಕೊಟ್ಟಿದ್ಯಾ ತಾನೆ, ಸುಮ್ಮನೀರು. ಹ್ಞೂ, ನಾನೇನು ಮಾರಕ್ ಹೋಗಲ್ಲ. ಏನು ನಮ್ಮ ಮನೇಲೂ ಯಾವುದೂ ಶುಭ ಕಾರ್ಯ ನಡೆದಿರ್ಲಿಲ್ಲ. ನಮ್ಮ ಅತ್ತಿಗೂ ಕರ್ಣಂದು ನಾಮಕರಣ ಮಾಡಬೇಕು ಅಂತ ಆಸೆ ಇತ್ತು. ಮೊಮ್ಮಗ ಸ್ಯಾನೆ ದಿನ ಕೊಟ್ಟಿದ್ದ ಅಂತಾನ. ಆದ್ರೆ ಏನ್ ಮಾಡೋದು, ದುಡ್ಡಿಲ್ದೇನೆ ಅಂತ ಹೇಳಿ ಸುಮ್ಮನಾಗಿದ್ರು ನನ್ನ ಗಂಡ, ನಮ್ಮ ಅತ್ತೆ, ಜಿಲೇಬಿ ಎಲ್ಲರೂ. ಹಾ, ಅದನ್ನೆಲ್ಲ ನೋಡ್ಕೊಂಡು ನಾನು ಹೆಂಗ್ ಸುಮ್ಮನಿರಾನ ಹೇಳು? ಇನ್ನೇನು ಒಡವೆ ಏನು ಮುಂದಕ್ಕೆ ಯಾವಾಗನ ದುಡ್ಡಾದಾಗ ಮಾಡಿಸ್ಕೊಂಡ್ರ ಆತು ಅಂತ ನಾನೇ ಕೊಟ್ಟಿದ್ದೆ. ಅವ್ರೇನ್ ಕೇಳಿರ್ಲಿಲ್ಲ, ಸುಮ್ಮನಿರು. ಹಾ.
ಸರಿ ಅಮ್ಮ, ಹೆಂಗೋ ಬಂದಿದ್ಯಾ, ಒಂದು ವಾರ ಇದ್ದು ಹೋಗು ಹಂಗ.
ಒಂದ್ ವಾರನಾ? ಇಲ್ಲಪ್ಪ, ಹೋಗ್ಬಿಡ್ಬೇಕು ನಾನು. ಹ್ಮ್, ಇವಾಗ ಬಂದಿರೋದು ಹೆಚ್ಚು. ಊರಾಗೆ ಕಡ್ಲೆಕಾಯಿ ತೂರ್ಬೇಕು, ಇನ್ನ ಚೀಲ ಮಾಡ್ಬೇಕು, ಹೊಲಿಬೇಕು, ಅವನ ಸಂತೆಗೆ ಹಾಕ್ ಹಾಕ್ ಬರ್ಬೇಕು. ಹಾ, ಲಸ್ಮಕ್ ಬೇರೆ ಆ ಹುಡ್ಗನ್ ಹಿಡ್ಕೊಂಬದಿ ಆಗುತ್ತೆ, ಅಡುಗೆ ಪಡ್ಗೆ ಮಾಡಕ್ಕೂ ಎಲ್ಲಾನ. ಹ್ಮ್, ನಾನು ಇಲ್ದಿದ್ರೆ ಆಗಲ್ಲ ಅಲ್ಲಿ. ಹೋಗ್ತೀನಿ ನಾನು, ಕೊಟ್ಟು ಹೋಗೋಣ ಅಂತ ಬಂದೆ ಅಷ್ಟೇನೆ. ಹೋಗ್ತೀನಿ ನಮ್ ಕಣಮ್ ಗರಮ್ಮ ನಾನು.
ಇರು, ಅಲ್ಲಿ ಯಾರನ್ನ ಒಬ್ರನ್ನ ಕೂಲರ್ ನಿಕ್ಕೊಂಡು ಮಾಡ್ತಾನೆ ನಿನ್ನ ಮಗ. ಲಸ್ಮಕ್ಕನೂ ಅವಳ ಮನೆಗಳದೆಲ್ಲ ಮಾಡ್ಕೆಂತ, ನೀನೇನು ಹುಡ್ಗನ್ ಮನಗ್ಸಿ ನೀನೇನು ಇಬ್ರಿಗೆ ತಾನು ಅಡುಗೆ ಮಾಡೋದು? ಏನು ಸ್ಯಾನೆ ಜನ ಇಲ್ಲ, ಏನೂ ಇಲ್ಲ.
ಇಲ್ಲ ಇಲ್ಲ, ಆಲೆ ಬಂದು ಆವಾಗ ಆಲೇನೆ ಒಂದು ತಿಂಗಳಿದ್ದು ಸಾಕಾಗಿತ್ತು ನನಗೂ. ಬೇರೆ ಊರಾಗ ಇರಕ್ ಸರ್ ಬರಲ್ಲ, ಹೋಗ್ತೀನಿ. ಹ್ಮ್, ಹೋಗ್ಬೇಕಣಮ್ ಗರಮ್ಮ. ಅಯ್ಯೋ ದಡಮ್ಮ, ಇವತ್ತೊಂದ್ ದಿವಸನಾದ್ರೂ ಇರು, ತೀರಾ ನಾಳೆಗೆ ಹೋಗಿವಂತೆ. ಕೋಳಿ ತಂದು ಕೋಳಿ ಸಾರು ಮಾಡ್ತೀವಿ, ಉಂಡು ಹೋಗಿವಂತೆ ನಿಧಾನಕ್ಕೆ. ಹಾ, ಅಯ್ಯೋ ಕೋಳಿ ಬೇಡ, ಕೊಕ್ಕರೆ ಬೇಡ, ಸದ್ಯ ನಾನು ಊರಿಗೆ ಹೋದ್ರೆ ಸಾಕಮ್ಮ. ಹೆಂಗೋ ನಮ್ಮ ಗೌರಮ್ಮಗೆ ಒಡವೆ ಕೊಟ್ಟು ಹೋಗ್ಬೇಕು ಅಂತ ಅನ್ನಿಸ್ತು. ತಿರ್ಗಾ ಅಲ್ಲಿ ಮನೆಗೆ ಇಕ್ಕೊಂಡ್ರೆ ಆಮೇಲೆ ನಿಮ್ಮ ಅಣ್ಣ ಇನ್ನು ನಿಮ್ಮ ಅತ್ತಿಗೆನ ಯಾಕನ ಖರ್ಚು ಗಿರ್ಚು ಮಾಡ್ಗಿಡ್ಯಾರು ಅಂತನ ನಾನು ಆ ಸಾಕಮ್ಮಂತ ಇಸ್ಕೊಂಬಂದೇಡ್ತೇನೆ, ತಾಕೊಂಬಂದು ಬಿಟ್ಟೆ. ಹ್ಮ್, ಕೊಟ್ಟು ಹೋಗೋಣ ಅಂತಾನ. ಹ್ಮ್, ಅಯ್ಯೋ ಇರಮ್ಮ, ಅವರು ಕೆಲ್ಸಕ್ಕೆ ಹೋಗ್ಯಾರ ನಮ್ಮ ಯಜಮಾನ್ರು. ಅವ್ರು ಬಂದ್ಮೇಲೆ ಅವ್ರನ್ನ ಮಾತಾಡ್ಸ್ಕೊಂಡು ಹೋಗಿವಂತಿ. ತೀರಾ ನಾಳೆಗೆ ಬೆಳಗ್ಗೆಲೆ ಹೋಗಿವಂತಿ. ಸಾಯಂಕಾಲಕ್ಕೆ ಕೋಳಿ ಕೊಯ್ಸ್ಕೊಂಡ್ ಬರ್ತಾರೆ, ಕೋಳಿ ಸಾರು ಮಾಡ್ತೀವಿ, ಉಂಡು ಬೆಳಗ್ಗೆಲೆ ಹೋಗಿವಂತಿ. ಹಾ, 7 ಗಂಟೆ ಬಸ್ ಐತಲ್ಲ. ಹೆಂಗಮ್ಮ ನಿನ್ ಗಂಡಿನ ಏಟತಿ ಬರ್ತಾನೋ ಏನೋ. ನಾನು ಇವತ್ತೇ ಹೋಗೋಣ ಅಂದ್ಕೊಂಡಿದ್ದೆ, ನೀವು ನೋಡಿದ್ರೆ ಕೋಳಿ ಕೊಯ್ತೀವಿ ಅಂತೀರ. ಅಯ್ಯೋ ಇರು ಅತ್ಲಾಗಿ, ಹೋಗಿ ಬಂದು ನೀನು ಯಾಕೆ ಹಂಗ ಆತ್ರ ಮಾಡ್ತೀಯ? ನಾನು ಹಂಗೂ ಒಂದ್ ದಿವಸ ಕಡ್ಲೆಕಾಯಿ ತರೋಣ ಅಂದ್ಕೊಂಡೆ, ನನಗೆ ಹಿಡ್ಕೊಂಬರಕ್ಕಾಗಲ್ಲ. ಹ್ಮ್, ಅದಕ್ಕೆ ಅದೇ ಬಂದೆ. ಯಾವಾಗ ನೀವೇ ಬರ್ರಿ ಹಂಗ ತಾಂಬರೀರಿ ಅಂತ ಒಂದ್ ಎರಡು ಡಬ್ಬ ಕಡ್ಲೆಕಾಯಿನ.
ಹ್ಞೂ, ಬರೋಣ ಹೇಳಮ್ಮ. ಯಾವಾಗ ನಾನು ಗೌರಿನೋ ಇಲ್ಲಾಂದ್ರೆ ನನ್ನ ಮಗ ಶಿವನೋ ಜಿಲೇಬಿನೋ ಯಾರನ ಬಂದಾಗ ಕೊಟ್ಟು ಕಳ್ಸಿವಿ ಅಂತ ಹೇಳು. ಹಾಂ, ನಮ್ಮ ಮನೆಗೆ ಒಂದಿವ್ಸ ಇದಾವೆ ಇವಾಗ ಸದ್ಯಕ್ಕೆ. ಹಾಂ, ಚಟ್ನಿ ಪಟ್ನಿ ಆಗ್ತವೆ.
ಕಾಪಿ ಕುಡೀರಿ, ತಣ್ಣಗಾಗುತ್ತೆ. ದಡಮ್ಮ, ಗೌರಿ ಕುಡೀರಿ. ಏ, ನೀನು ಕುಡಿತಿ ಕಾಪಿನ? ತರ ನಿನ್ಗೊಂದಿಟ.
ನನಗೇನು ಬೇಡಮ್ಮ, ಆಗಲಾಗಲ ಕುಡಿದ್ರೆ ಹೊಟ್ಟೆ ಹಸಿಯಲ್ ತಿರ್ಗ. ಹಾಂ, ಹೋಗು. ಯಾಕ ನಾನು ಅಡುಗೆ ಮಾಡೋಗು ಕೆಂಚಮ್ಮನ ಬಂದೇವಳೆ, ಉಮ್ತಾಳೆ. ಹಾಂ.
ಸರಿ ಅತ್ತೆ, ಆಯ್ತು. ಮುಸ್ರೆ ತೊಳಿತಾ ಇದ್ಲೇನೋ ಸೀತಾ, ನೋಡಿ ಮುಸ್ರೆ ಎಲ್ಲ ಆಗಿದ್ರೆ ತಕೊಂಬಂದು ಯಾತನ ಅಡುಗೆ ಮಾಡ್ತೀನಿ ಹೇಳಿ. ಹ್ಮ್, ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.